ಎಲ್ಲರಿಗೂ ನಮಸ್ತೆ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಸಾಂಬಾರು ರೆಸಿಪಿ ಜೊತೆಗೆ ಆಲೂಗಡ್ಡೆ ಪಲ್ಯ, ಹಾಗೆ ಮೊಸರು ಹೇಗೆ ಮಾಡ್ತೀನಿ, ಹಾಗೆ ಸೀಸನ್ ಫ್ರೂಟ್ಸು, ಮಕ್ಕಳ ಜೊತೆ ಫನ್ನು, ಹಾಗೆ ನಾನು ಹೊಸ್ಲಿಗೆ ಡಿಸೈನ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಈ ವಿಡಿಯೋದಲ್ಲೇ ಹಾಕಿದ್ದೀನಿ. ಹಾಗಾಗಿ ಈ ವಿಡಿಯೋ ಅಂತೂ ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಸ್ಪೆಷಲಾಗಿ ಆಂಧ್ರ ಸ್ಟೈಲಲ್ಲಿ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ಕೂಡ ಇದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ಫಸ್ಟ್ಗೆ ನಾನಿಲ್ಲಿ 3 ಕಲರ್ ಪೇಂಟ್ ತೊಗೊಂಡಿದ್ದೀನಿ, ಯೆಲ್ಲೋ, ವೈಟ್ ಮತ್ತು ರೆಡ್. ಹಾಗೆ ಬ್ರೌನ್ ಕಲರ್ ಪೇಂಟ್ನ ಫಸ್ಟ್ ಡೇನೇ ಹೊಸ್ಲಿಗೆಲ್ಲ ಬಡ್ಕೊಂಡು ಅದನ್ನ ಆರಕ್ಕೆ ಒಂದು 24 ಅವರ್ಸು ಚೆನ್ನಾಗಿ ಡ್ರೈ ಆಗಬೇಕು. ಡ್ರೈ ಆದಮೇಲೆ ನಾವು ಹೊಸ್ಲ ಮೇಲೆ ಏನು ಡಿಸೈನ್ ಮಾಡಿಕೊಂಡ್ರೂ ಇರುತ್ತೆ. ಫಸ್ಟೇ ಪೇಂಟ್ ಮಾಡಿಕೊಂಡು ಅದ್ರ ಮೇಲೇ ಮಾಡ್ತೀನಿ ಅಂದರೆ ಅದು ಸ್ವಲ್ಪ ಕಷ್ಟ ಆಗುತ್ತೆ. ಆದ್ದರಿಂದ ಫಸ್ಟ್ ಡೇನೇ ನಾನು ಈ ಬ್ರೌನ್ ಕಲರ್ ಪೇಂಟ್ನೆಲ್ಲ ಬಳ್ಕೊಂಡಿದ್ದೆ. ಆಮೇಲೆ ಈ ಅರ್ಶಿನ ಕಲರ್ಗೆ ಅರ್ಶಿನಕ್ಕೋಸ್ಕರ ಯೆಲ್ಲೋ ಕಲರ್ನ ಪೇಂಟ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಕುಂಕುಮಕ್ಕೋಸ್ಕರ ರೆಡ್ ಕಲರ್ ಪೇಂಟ್ನ ಯೂಸ್ ಮಾಡಿಕೊಂಡು ಈ ರೀತಿ ಬಟ್ಟೆಗಳ್ನ ಇಟ್ಕೊಂಡಿದ್ದೀನಿ. ಈ ಬಟ್ಟೆಗಳು ಇಡೋದೇ ಸ್ವಲ್ಪ ಕಷ್ಟ ಆಗಿದ್ದು, ರಂಗೋಲಿ ಹಾಕೋದೆಲ್ಲ ಈಸಿ ಇತ್ತು. ನಾನು ಕೂಡ ತುಂಬ ವೀಡಿಯೋಗಳು ನೋಡಿ ಇದನ್ನು ಮಾಡೋಣ ಅಂತ ಹೋದೆ. ಆದರೆ ಆ ವೀಡಿಯೋಗಳಲ್ಲಿರೋ ಥರ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಯಿತು. ಹಾಗಾಗಿ ನನಗೇನು ಕ್ರಿಯೇಟಿವಿಟಿ ಇದೆಯೋ ಅದನ್ನು ನೋಡಿಕೊಂಡು ಈ ರೀತಿ ರಂಗೋಲಿಗಳನ್ನ ಹಾಕ್ಕೊಂಡೆ. ಅದು ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಡಿಸೈನ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ ಅಂತ. ಈ ಬಟ್ಟೆಗಳನ್ನ ಇಟ್ಟರೆ ಅಂತೂ ಫುಲ್ಲು ಸೋರೋಗ್ತಾ ಇತ್ತು, ಅದನ್ನು ಒರೆಸ್ಕೊಂಡು ಕುತ್ಕೊಳ್ಳೋದೇ ಸ್ವಲ್ಪ ಕಷ್ಟ ಆಯಿತು. ಆದ್ದರಿಂದ ಸ್ವಲ್ಪ ಬಟ್ಟೆಗಳನ್ನ ಡಿಸೈನ್ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಫುಲ್ಲು ಡ್ರಾಪ್ಸ್ ಡ್ರಾಪ್ಸ್ ಬೀಳ್ತಾಯಿತ್ತು. ಆದ ಕಾರಣ ಎಷ್ಟಾಗುತ್ತೋ ಅಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ. ನೋಡಿ, ಫುಲ್ ಡಿಸೈನ್ ತೋರಿಸ್ತೀನಿ. ಈ ರೀತಿ ರಂಗೋಲಿ ಬಟ್ಟೆಗಳನ್ನೆಲ್ಲ ಇಟ್ಕೊಂಡಿದ್ದೀನಿ. ಈ ರೀತಿ ಮಾಡ್ಕೊಂಡಿರೋದ್ರಿಂದ ಇನ್ಮೇಲೆ ಡೈಲಿ ನಾವು ರಂಗೋಲಿನ ಹಾಕ್ಕೊಳ್ಳೋದು ಬೇಕಿಲ್ಲ, ಸುಮ್ಮನೆ ನೀರಲ್ಲಿ ಒರೆಸ್ಕೊಂಡ್ರೆ ಆಯಿತು ಹೊಸ್ಲನ್ನ. ನನಗೆ ತುಂಬಾ ಪ್ರಾಬ್ಲಮ್ ಆಗ್ತಿತ್ತು, ಈ ಪಾಲಿಶ್ ಎಲ್ಲ ಹೊರ್ಟೋಗ್ತಾ ಇತ್ತು, ಅದು ಬಟ್ಟೆ ಎಲ್ಲ ಇಡೋದು ಸಖತ್ ಹಿಂಸೆ ಅನ್ನಿಸ್ತಾ ಇತ್ತು. ಆದ್ದರಿಂದ ಈ ರೀತಿ ಪೇಂಟ್ ಮಾಡಿಕೊಂಡೆ. ನೋಡೋಕ್ಕೆ ತುಂಬ ಚೆನ್ನಾಗಿದೆ ಅಲ್ಲ, ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ಇನ್ನೂ ಮಕ್ಕಳು ಮಲಗಿದ್ದಾರೆ. ಮಕ್ಕಳ ಜೊತೆ ಅಂತೂ ಕೂಪರ್ ಚೆನ್ನಾಗಿ ನಿದ್ದೆ ಹೊಡಿತಾನೆ. ಮಕ್ಕಳು ಎಲ್ಲಿ ಮಲಗಿದ್ರೆ ಕೂಪರ್ ಕೂಡ ಅಲ್ಲೇ ಮಲಗಿರ್ತಾನೆ. ಬನ್ನಿ ಇವತ್ತಿನ ಸ್ಪೆಷಲ್ ಸಾಂಬಾರು ನೋಡ್ಕೊಂಬರೋಣ. ಅದೇನು ಸಾಂಬಾರಪ್ಪ ಅಂದರೆ ಮಡಕೆ ಕಾಳು ಮೊಳಕೆ ಕಟ್ಕೊಂಡು ಆ ಸಾಂಬಾರು ಮಾಡ್ತಿದ್ದೀನಿ. ನಾನು ಕೂಡ ಈ ಸಾಂಬಾರನ್ನ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬಾ ಚೆನ್ನಾಗಿ ಬಂದಿತ್ತು. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಈ ಸಾಂಬಾರಿಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಸಿಡಿದಾದ್ಮೇಲೆ ಈರುಳ್ಳಿ ಕರಿಬೇವು ಹಾಕ್ಕೊಂಡು ಅದು ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಒಂದು 2ರಿಂದ 3 ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದು ಕೂಡ ಸ್ವಲ್ಪ ಸಾಫ್ಟ್ ಆದಮೇಲೆ ಇಲ್ಲಿ ಒಂದು 2 ಬದನೆಕಾಯಿ, ಒಂದು ಆಲೂಗಡ್ಡೆ ಹಾಕ್ಕೊಂಡಿದ್ದೀನಿ. ಈ ಸಾಂಬಾರಿಗೆ ಇಷ್ಟು ತರಕಾರಿನೇ ಸಾಕು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಮಡಕೆ ಕಾಳನ್ನ ಮೊಳಕೆ ಕಟ್ಕೊಂಡು ಹಾಕ್ಕೊಂಡಿದ್ದೀನಿ. ಇದು ಒಂದು ದಿನದಲ್ಲೇ ಬಂದುಬಿಡುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ಈ ಮೊಳಕೆ ಕಾಳು. ಹಾಗೆ ಇದು ನನ್ನ ಫ್ರೆಂಡ್ ಕೊಟ್ಟಿದ್ದು, ನಾನು ಕೂಡ ಇದೇ ಫಸ್ಟ್ ಟೈಮ್ ತಿಂತಾ ಇರೋದು. ಆದರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಾನು ತಿಂದಿದ್ದೀನಿ ಫಸ್ಟೆಲ್ಲ, ಆದರೆ ನಾನು ಮಾಡಿ ತಿಂತಾ ಇರೋದು ಇದೇ ಫಸ್ಟ್ ಟೈಮು.
ಈ ಸಾಂಬಾರು ಒಂದೆರಡು ನಿಮಿಷ ಫ್ರೈ ಆಗಬೇಕು. ಕಾಳೆಲ್ಲ ಹಾಕಿದೀವಲ್ಲ, ಆದ್ದರಿಂದ ಚೆನ್ನಾಗಿ ಫ್ರೈ ಆಗೋವರೆಗೂ ಬಿಡೋಣ. ಆ ಸಾಂಬಾರಿಗೆ ಏನೇನು ಮಸಾಲ ಬೇಕು ಅಂತ ನೋಡ್ಕೊಂಬರೋಣ. ಒಂದು ಮಿಕ್ಸಿ ಜಾರ್ಗೆ ಕಾಯಿ ತುರಿ ಒಂದು ಇಡಿಯಷ್ಟು ಹಾಕ್ಕೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ, ಹಾಗೆ 1.5 ಸ್ಪೂನಷ್ಟು ಸಾಂಬಾರು ಪೌಡರ್ ಅಂದರೆ ಖಾರದ ಪುಡಿ, ಒಂದು ಕಾಲು ಸ್ಪೂನಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಕಲರ್ಗೋಸ್ಕರ, ಹಾಗೆ ಧನಿಯಾ ಪೌಡರ್ ಅಂದರೆ ಸಾಂಬಾರು ಪೌಡರ್ ಒಂದು ಅರ್ಧ ಸ್ಪೂನು, ಹಾಗೆ ಖಾಲಿ ಧನಿಯಾ ಪೌಡರ್ ಒಂದು ಕಾಲು ಸ್ಪೂನು, ಒಂದು ಕಾಲು ಸ್ಪೂನ್ ಅರಿಶಿನ ಹಾಕ್ಕೋಬೇಕು. ಜೊತೆಗೆ ಹುಳಿಗೋಸ್ಕರ ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕ್ಕೋಬೇಕು. ಇದಕ್ಕೆ ಸ್ಪೆಷಲಾಗಿ 1 ಸ್ಪೂನು ಕಡಲೆಪಪ್ಪು, 1 ಸ್ಪೂನ್ ಕಡಲೆ ಬೀಜ ಇದನ್ನು ಕೂಡ ಹಾಕ್ಕೊಳ್ಳಿ. ಸಾಂಬಾರಿಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡಿ, ಈಗ ಕಾಳೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ರುಬ್ಬಿರೋಂಥ ಮಸಾಲಾನ ಹಾಕ್ಕೊಂಡು ನಮ್ಗೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇವಾಗೇ ಹಾಕ್ಕೋಬೇಕು. ಉಪ್ಪನ್ನು ಹಾಕಿ ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಆಯಿತು. ನೋಡಿ, ಈ ಕುಕ್ಕರ್ ಕೂಗೋದ್ರೊಳಗಡೆ ರಿಲಯನ್ಸ್ ಫ್ರೆಶಿಂದ ವಾಟರ್ ಮೆಲನ್ ತರಿಸಿದ್ದೆ, ಅದನ್ನು ಕಟ್ ಮಾಡ್ತಾಯಿದ್ದೀನಿ. ಅದನ್ನು ಕಟ್ ಮಾಡಿದ್ರೆ ಅದಂತೂ ಇನ್ನು ಕಲ್ಲರೇ ಬಂದಿರಲಿಲ್ಲ ಸರಿಯಾಗಿ. ಹಾಗೆ ಅದನ್ನು ಯೂಸ್ ಮಾಡಿಕೊಂಡು ಜ್ಯೂಸ್ ಮಾಡಿ ಮಕ್ಳಿಗೆ ಕೊಟ್ಟಾಯಿತು. ಈಗ ವಿಸಿಲ್ ಕೂಗಿ ಕುಕ್ಕರ್ ಕೂಡ ತಣ್ಣಗಾಗಿದೆ. ಈ ಟೈಮಲ್ಲಿ ಸಾಂಬಾರು ಹೇಗಾಗಿದೆ ಅಂತ ನೋಡ್ಕೊಂಬರೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನಾನೀಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡಿಕೊಂಡ್ರೆ ಈ ಸಾಂಬಾರು ರೆಡಿ ಆಯಿತು. ಇದು ಮುದ್ದೆ, ಚಪಾತಿ ಹಾಗೆ ರೈಸ್ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾನು ಮೂರನ್ನು ಕೂಡ ಟ್ರೈ ಮಾಡಿಬಿಟ್ಟೆ, ಆದ್ದರಿಂದ ಹೇಳ್ತಾ ಇದ್ದೀನಿ. ನಿಮಗೂ ಏನಾದರೂ ಇಷ್ಟ ಆದರೆ ಒಂದು ಸರ್ತಿ ಟ್ರೈ ಮಾಡಿ. ಸೇಮ್ ನಾವು ಹೆಸ್ರು ಕಾಳನ್ನ ಯಾವ ರೀತಿ ಯೂಸ್ ಮಾಡ್ತೀವೋ ಆ ರೀತಿ ಯೂಸ್ ಮಾಡ್ಬೋದು. ಇದು ಟೇಸ್ಟು ಕೂಡ ಅದೇ ರೀತಿ ಇರುತ್ತೆ. ನೋಡಿ, ಇಲ್ಲಿ ರೈಸ್ ಜೊತೆ ಇವತ್ತು ನಾನು ಸರ್ವ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಅನ್ನ, ಈ ಕಾಳುಳಿ ತುಂಬ ಚೆನ್ನಾಗಿತ್ತು. ನಾನು ಹೇಗೆ ಹೆಸ್ರು ಕಾಳನ್ನ ಯೂಸ್ ಮಾಡ್ಕೊಂಡು ಸಾಂಬಾರು ಮಾಡ್ತೀನೋ ಅದೇ ರೀತಿ ಈ ಮಡಕೆ ಕಾಳನ್ನ ಯೂಸ್ ಮಾಡಿಕೊಂಡು ಸಾಂಬಾರು ಮಾಡಿದ್ದೆ. ಟೇಸ್ಟು ಅದಕ್ಕೇನ ಇದೆ, ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ನೆಕ್ಸ್ಟು ನಾನಿಲ್ಲಿ ಚಕೋತಕಾಯಿನ ಕಟ್ ಮಾಡ್ತಾಯಿದ್ದೀನಿ. ನಿಮಗೆ ಯಾರಿಗಾದರೂ ಚಕೋತಕಾಯಿ ಇಷ್ಟ ಇಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನಗಂತೂ ತುಂಬಾ ಇಷ್ಟ ಅಂತ ಹೇಳ್ಬೋದು. ನನಗೊಬ್ಳಿಗೆ ಅಲ್ಲ, ಮನೆಯಲ್ಲಿ ಮಕ್ಕಳಿಗೂ ಕೂಡ ತುಂಬ ಇಷ್ಟ, ಅಷ್ಟು ಇಷ್ಟಪಟ್ಟು ತಿಂತೀವಿ. ನಾವು ಊರಿಗೆ ದೊಡ್ಡಮ್ಮ ಮನೆಗೆ ಹೋಗಿದ್ವಿ. ಅಲ್ಲಿ ದೊಡ್ಡಮ್ಮ ಒಂದು ಗಿಡ ಹಾಕಿದ್ದಾರೆ. ಗಿಡದಲ್ಲಂತೂ ಎಷ್ಟು ಕಾಯಿ ಬಂದಿದೆ ಗೊತ್ತಾ? ನಾವು ಕೂಡ ಒಂದು 10 ಕಾಯಿ ತೊಗೊಬಂದ್ವಿ. ಅಲ್ಲಿ ಅಮ್ಮ ಮನೇಲಿ ಒಂದು ಸ್ವಲ್ಪ ಇಟ್ಟು ನಾನು ಒಂದು ಸ್ವಲ್ಪ ತೊಗೊಬಂದಿದ್ದೆ. ನಮ್ಮ ಮನೇಲಿ ಒಂದು ದಿನಕ್ಕಂತೂ ಒಂದು ಕಾಯಿ ಫುಲ್ ಆರಾಮಾಗಿ ತಿಂದ್ಬಿಡ್ತಾ ಇದ್ವಿ, ಅಷ್ಟು ಚೆನ್ನಾಗಿರುತ್ತೆ ಈ ಕಾಯಿ. ಇದು ಪಿಂಕ್ ಕಲರ್, ಹಾಗೆ ವೈಟ್ ಕಲರ್ ಕೂಡ ಇರುತ್ತೆ. ನಾನು ವೈಟ್ ತಿಂದಿಲ್ಲ, ಪಿಂಕ್ ಕಲರೇ ಪ್ರತಿ ಸಲ ತಿಂದಿರೋದು. ನೋಡಿ, ನಾವು ಹೇಗೆ ಆರೆಂಜನ್ನು ಪೀಲ್ ಮಾಡ್ಕೊಳ್ತೀವೋ ಅದೇ ರೀತಿ ಪೀಲ್ ಮಾಡ್ಕೋಬೇಕು. ಮೇಲ್ಗಡೆದು ಮಾತ್ರ ಸ್ವಲ್ಪ ದಪ್ಪ ಇರುತ್ತೆ. ಅದನ್ನು ಈ ರೀತಿ ಎಲ್ಲ ತೆಗೆದಾದ್ಮೇಲೆ ಇದನ್ನು ಆರೆಂಜ್ ಥರ ಪೀಲ್ ಮಾಡಿಕೊಂಡು ಓಪನ್ ಮಾಡ್ಕೋಬೇಕು. ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಥರ ಫುಲ್ ಹಣ್ಣಾದರೆ ಕಹಿ ಬರಲ್ಲ. ಹಣ್ಣೇನಾದರೂ ಆಗಿಲ್ಲ ಅಂದರೆ ಸ್ವಲ್ಪ ಕಹಿ ಬರುತ್ತೆ. ಕಹಿ ಫ್ಲೇವರ್ ಇಷ್ಟ ಇಲ್ಲ ಅನ್ನೋರು ಈ ಹಣ್ಣು ಅಷ್ಟು ಇಷ್ಟ ಆಗಲ್ಲ. ಆದರೆ ನಮಗಂತೂ ತುಂಬಾ ಇಷ್ಟ ಅಂತ ಹೇಳಿದ್ರು ಮಕ್ಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನಿಮ್ಗೆ ನೋಡಿಸ್ತೀನಿ ನೋಡಿ, ಈ ಕಲರ್ ನೋಡಿದ ತಕ್ಷಣ ಹಣ್ಣು ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನನಗೀಗ ಇಲ್ಲಿ ಕಟ್ ಮಾಡ್ತಾರೋದು ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು ಹಣ್ಣು.
ಬನ್ನಿ ಈಗ ಮೊಸರು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಊರಿಂದ ಅತ್ತೆ ಹಾಲು ಕಳಿಸಿದ್ದಾರೆ. ಪ್ರತಿ ಸರ್ತಿನೂ ಎಮ್ಮೆ ಹಾಲು ಕಳಿಸ್ತಾರೆ, ಈ ಸರ್ತಿ ಹಸುವಿನ ಹಾಲು ಕಳಿಸಿದ್ದಾರೆ. ಎಮ್ಮೆ ಹಾಲಾದರೆ ಇನ್ನೂ ಚೆನ್ನಾಗಿ ಬರುತ್ತೆ ಮೊಸರು. ನೋಡಿ, ಇಲ್ಲಿ ಹಾಲನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ಚೆನ್ನಾಗಿ ಕಾಯಿಸ್ಕೊಂಡಾದಮೇಲೆ ಇದು ಉಗುರು ಬೆಚ್ಚಗಾಗೋವರೆಗೂ ಬಿಟ್ಬಿಟ್ಟು ಒಂದೆರಡು ಡ್ರಾಪ್ ಅಷ್ಟು ಮೊಸರು ಹಾಕಿದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಈ ರೀತಿ ಹೆಪ್ಪಾಗಿ ಮೊಸರಾಗುತ್ತೆ. ನೋಡಿ, ಇಲ್ಲಿ ಕೆನೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಪ್ರತಿ ಸರ್ತಿ ತರೋವಂಥ ಹಾಲಲ್ಲಿ ಈ ರೀತಿ ಕೆನೆನೆಲ್ಲ ತೆಗೆದ್ಬಿಟ್ಟು ಫ್ರೀಝರಲ್ಲಿ ಇಟ್ಕೊಳ್ತೀನಿ. ಒಂದು 15 ದಿನಕ್ಕೆ ಅಥವಾ ಒಂದು ತಿಂಗಳಿಗೆ ಆಗೋಷ್ಟನ್ನು ಈ ಬಾಕ್ಸ್ ತುಂಬಿದ ಮೇಲೆ ಇದನ್ನು ಕಡಿದ್ಬಿಟ್ಟು ಬೆಣ್ಣೆ ಮಾಡಿಕೊಂಡು ತುಪ್ಪ ಮಾಡ್ಕೊಳ್ತೀನಿ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಮೊಸರು ಎಷ್ಟು ತಿಕ್ಕಾಗಿದೆ ಅಂತ. ಈ ರೀತಿ ಆಗಬೇಕು ಅಂದರೆ ಚೆನ್ನಾಗಿ ಹಾಲು ಕಾಯಿಸಿ ಉಗುರು ಬೆಚ್ಚಗಾಗೋವರೆಗೂ ಬಿಟ್ಬಿಟ್ಟು ಆಮೇಲೆ ಒಂದು 2ರಿಂದ 3 ಡ್ರಾಪಷ್ಟು ಮೊಸರನ್ನ ಹಾಕ್ಕೋಬೇಕು. ಚೆನ್ನಾಗಿ ಎತ್ಕೊಳ್ಳುತ್ತೆ. ಅದೇ ರೀತಿ ಹಾಲು ಕಾಯಬೇಕಾದ್ರೆ ಯಾವುದೇ ರೀತಿ ನೀರು ಹಾಕಬಾರ್ದು. ಎಮ್ಮೆ ಹಾಲಿದ್ರೆ ಅಂತೂ ಇನ್ನೂ ಒಳ್ಳೆ ಕೇಕ್ ಥರ ಕಟ್ ಮಾಡ್ಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ನಾನು ಈ ಮೊಸರು ಮಾಡ್ಕೊಂಡಾದಮೇಲೆ ಈ ರೀತಿ ಒಂದು ದೊಡ್ಡ ಬಾಕ್ಸ್ಗೆ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ಈ ಮೊಸರನ್ನೇ ಒಂದು ವಾರ ಯೂಸ್ ಮಾಡ್ಕೊಳ್ತೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟನ್ನ ತೆಕ್ಕೊಂಡು ಒಂದು ಸರ್ತಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಕೊಂಡ್ರೆ ಮಜ್ಜಿಗೆ ಆಗುತ್ತೆ. ಈ ಸಮ್ಮರ್ಗಂತೂ ಮಜ್ಜಿಗೆ ಕಂಪಲ್ಸರಿ ಕುಡಿಲೇಬೇಕಲ್ವ ನಾವು. ಆದ್ದರಿಂದ ಒಂದು ವಾರಕ್ಕಾಗೋಷ್ಟು ಈ ರೀತಿ ಹಾಲನ್ನ ಒಂದೇ ಸರ್ತಿ ಎಪ್ಪ ಹಾಕ್ಕೊಂಡ್ಬಿಡ್ತೀನಿ. ಇದು ಯಾವುದೇ ರೀತಿ ಹುಳಿ ಬರಲ್ಲ, ಯಾಕೆಂದರೆ ಫಸ್ಟ್ ಡೇನೇ ಎತ್ತಿಟ್ಕೊಂಡ್ರೆ ಚೆನ್ನಾಗೇ ಇರುತ್ತೆ. ನೋಡಿ, ಇವಾಗ ಮಜ್ಜಿಗೆ ಮಾಡಿಕೊಂಡು ಸೈಡ್ಗೆ ಇಟ್ಕೊಳ್ತೀನಿ. ಅದೇ ರೀತಿ ಊರಿಂದ ಹಳಸಿನಕಾಯಿ ತೊಗೊಂಬಂದಿದ್ದಾರೆ ಈ ಸರ್ತಿ. ಈ ವರ್ಷದಲ್ಲಿ ಇದೇ ಫಸ್ಟ್ ಟೈಮ್ ಹಳಸಿನಕಾಯಿ ತಿಂತಾ ಇರೋದು. ನಾವು ಎಲ್ಲನೂ ಈ ವರ್ಷ ಎಲ್ಲ ಹೊಸ ಹೊಸ್ದಾಗೇ ಟೇಸ್ಟ್ ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಹಳಸಿನಕಾಯಿ ಗಿಡದಲ್ಲೇ ಚೆನ್ನಾಗಿ ಹಣ್ಣಾಗೋಗ್ಬಿಟ್ಟಿದೆ. ಆದ್ದರಿಂದ ಗಿಡದಲ್ಲೇ ಹಣ್ಣಾಗಿ ಈ ರೀತಿ ಓಪನ್ ಆಗಿಬಿಟ್ಟಿದೆ. ಬರಬೇಕಾದ್ರೆ ಗಿಡದಿಂದನೇ ಕಿತ್ಕೊಂಡ್ಬಂದಿದ್ದಾರೆ. ಇದು ಹೇಗಿರುತ್ತೆ ಅಂತ ನೋಡೋಣ. ಇದೇನು ಅಷ್ಟು ಟೇಸ್ಟ್ ಏನು ಇರಲಿಲ್ಲ. ಫಸ್ಟ್ನೇ ಟೈಮ್ ತಿಂತಾರೋ ಹಳಸಿನಕಾಯಿ ಈ ರೀತಿ ಅಷ್ಟು ಸ್ವೀಟಾಗಿರಲಿಲ್ಲ. ನಾವು ಪ್ರತಿ ಸರ್ತಿ ತಿನ್ನೋ ಹಳಸಿನಕಾಯಿ ಒಳ್ಳೆ ಟೇಸ್ಟ್ ಇರ್ತಿತ್ತು. ಈ ಸರ್ತಿ ಫಸ್ಟ್ ಟೈಮ್ ಟ್ರೈ ಮಾಡಿದ್ರೆ ಅದು ಅಷ್ಟು ಸ್ವೀಟ್ ಇರಲಿಲ್ಲ. ಮಾಮೂಲಿ ಸ್ವೀಟ್ ಇತ್ತು, ತಿನ್ನಂಗೇನೇ ಇತ್ತು, ಆದರೆ ತಿನ್ನದೇ ಇರೋ ಥರ ಏನು ಇರಲಿಲ್ಲ. ಪ್ರತಿ ಸಲ ತಿನ್ನೋವಂಥ ಹಳಸಿನಕಾಯಿ ಥರ ಇರಲಿಲ್ಲ ಇದು. ಇದು ಕಟ್ ಮಾಡೋದಂತೂ ಸಖತ್ ಹಿಂಸೆ. ಆ ಚಾಕುಗೆ ಕೈಗೆ ಎಲ್ಲ ಹರಳೆಣ್ಣೆ ಹಚ್ಕೋಬೇಕು. ಅದೆಲ್ಲ ಬಿಡಿಸ್ಬೇಕಾದ್ರೆ ಅಂಟಂತೂ ಎಲ್ಲ ಕಡೆ ಅಂಟಾಗ್ಬಿಡುತ್ತೆ. ಕಷ್ಟಪ್ಪ ಬಿಡಿಸೋದು ಈ ಹಳಸಿನಕಾಯಿ. ಆದ್ದರಿಂದ ಹಸ್ಬೆಂಡ್ ಹೆಲ್ಪ್ ಅಂತೂ ಕಂಪಲ್ಸರಿ. ಹಳಸಿನಕಾಯಿ ಕಟ್ ಮಾಡಬೇಕಾದ್ರೆ ಅವ್ರ ಹೆಲ್ಪ್ ಇರಲೇಬೇಕು. ನೋಡಿ, ಇಷ್ಟು ಒಂದು ಡಬ್ಬು ತುಂಬ ಹಳಸಿನ ಹಣ್ಣು ಆಯಿತು. ಇದನ್ನೆಲ್ಲ ಬೀಜ ಎಲ್ಲ ತೆಗೆದ್ಬಿಟ್ಟು ಈ ರೀತಿ ತೆಗೆದಿಟ್ಬಿಟ್ಟು ಇಡ್ತೀವಿ. ಇದನ್ನು ಕೂಡ ಫ್ರಿಜ್ಜಲ್ಲಿ ಇಟ್ಕೊಂಡು ತಣ್ಣಗಾದ್ಮೇಲೆ ತಿಂದರೆ ಅಂತೂ ಒಳ್ಳೆ ಟೇಸ್ಟ್ ಇರುತ್ತೆ. ನಮ್ಮ ಕೂಪರ್ಗಂತೂ ಪ್ರತಿಯೊಂದು ಹಣ್ಣು ಕೂಡ ಇಷ್ಟಪಟ್ಟು ತಿಂತಾನೆ. ಅದ್ರಾಗೂ ಹಳಸಿನ ಹಣ್ಣಂತೂ ತುಂಬಾ ಇಷ್ಟ. ಹಳಸಿನ ಹಣ್ಣು ಆಗ್ಬೋದು, ಗೆಣಸು ಆಗ್ಬೋದು, ಮಾವಿನ ಹಣ್ಣು ಆಗ್ಬೋದು, ಪ್ರತಿಯೊಂದೂ ತುಂಬಾ ಇಷ್ಟಪಡ್ತಾನೆ. ಈ ಹಣ್ಣು ತಿನ್ನಲ್ಲ ಅನ್ನೋಂಗಿಲ್ಲ, ಪ್ರತಿಯೊಂದು ಹಣ್ಣು ಕೂಪರ್ ಚೆನ್ನಾಗಿ ಎಂಜಾಯ್ ಮಾಡ್ತಾನೆ ಅಂತ ಹೇಳ್ಬೋದು. ನಾನು, ಕೂಪರು ಮತ್ತು ಅದಿತಿ ಎಲ್ಲ ಕೂತ್ಕೊಂಡು ಇಲ್ಲಿ ತಿಂತಾಯಿದ್ದೀವಿ.
ತಿನ್ಬೋದು ಅಷ್ಟೇ, ತುಂಬ ಹೆವಿ ಸ್ವೀಟ್ ಏನಿಲ್ಲ, ನಾರ್ಮಲಾಗಿ ತಿನ್ಬೋದು. ಅದಿತಿಗೂ ಹಸ್ಬೆಂಡ್ಗೂ ಇಷ್ಟಿದ್ರೆ ಸಾಕು ಸ್ವೀಟು, ಇವರಿಬ್ಬರು ಎಂಜಾಯ್ ಮಾಡ್ತಾರೆ. ನಮಗಂತೂ ಹಳಸಿನ ಹಣ್ಣು ಅಂದರೆ ಸ್ವಲ್ಪ ಸ್ವೀಟಾಗಿರಬೇಕು. ಹಾಗೆ ಬನ್ನಿ, ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂದರೆ ಆಂಧ್ರ ಸ್ಟೈಲಲ್ಲಿ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ನೋಡಿ, ಅತ್ತೆ ಇಷ್ಟು ಮಾವಿನಕಾಯಿನ ಕಳಿಸಿದ್ದಾರೆ. ಇದೇನಿಲ್ಲ ಅಂದರೂ ಒಂದು 20 ಕಾಯಿ ಮೇಲೆ ಇದೆ. ಇದನ್ನು ನಾನು ಯಾವ ರೀತಿ ಉಪ್ಪಿನಕಾಯಿ ಹಾಕ್ಕೊಳ್ತೀನಿ ಅಂತ ತೋರಿಸ್ತೀನಿ. ಆಂಧ್ರ ಸ್ಟೈಲಲ್ಲಿ ಅಂದ ಕಾರಣ ನಾನು ವೀಡಿಯೋಗಳನ್ನ ನೋಡಿ, ತುಂಬ ವೀಡಿಯೋಗಳು ನೋಡಿ ಈ ಉಪ್ಪಿನಕಾಯಿನ ಟ್ರೈ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಇದನ್ನು ಕೂಡ ನಾನು ಟ್ರೈ ಮಾಡ್ತಾ ಇರೋದು. ಯಾವಾಗೂ ಒಂದೇ ಥರ ಉಪ್ಪಿನಕಾಯಿ ತಿನ್ನೋ ಬದಲು ನಾವು ಈ ರೀತಿ ಮಾಡ್ಕೊಂಡು ತಿನ್ನೋಣ ಅಂತ ಡಿಸೈಡ್ ಆಗಿದ್ದೀನಿ. ನಾನಿಲ್ಲಿ ಮೆಂತ್ಯ, ಸಾಸಿವೆ ಹಾಗೆ ಉಪ್ಪು ಇದನ್ನೆಲ್ಲ ಒಂದು 2 ಅವರು ಬಿಸಿಲಲ್ಲಿ ಇಟ್ಕೊಂಡಿದ್ದೆ. ಯಾವುದೇ ರೀತಿ ನೀರಿನ ಅಂಶ ಇರಬಾರ್ದಂತೆ, ಆದ್ದರಿಂದ ಈ ರೀತಿ ಎಲ್ಲನೂ ಬಿಸಿಲಲ್ಲಿ ಇಟ್ಕೊಂಬಂದಿದ್ದೆ. ಹಾಗೆ ಮಾವಿನಕಾಯಿನೂ ಕೂಡ ರಾತ್ರಿಯೇ ತೊಳೆದು ಎಲ್ಲನೂ ಡ್ರೈ ಆಗಿ ಹಾಕ್ಬಿಟ್ಟು ಬೆಳಗ್ಗೆ ಎದ್ದು ಆ ಬಟ್ಟೆಯಲ್ಲಿ, ಒಂದು ಕಾಟನ್ ಬಟ್ಟೆಯಲ್ಲಿ ಮಾವಿನಕಾಯಿ ಪ್ರತಿಯೊಂದು ಮಾವಿನಕಾಯಿನೂ ಕೂಡ ಒರೆಸ್ಬಿಟ್ಟು ಇಟ್ಕೋಬೇಕು. ಹಾಗೆ ಹಚ್ಚೋ ಚಾಕು, ಆಮೇಲೆ ಕಟ್ ಮಾಡೋ ಮಣೆ ಎಲ್ಲನೂ ಕೂಡ ಡ್ರೈಯಾಗೇ ಇರಬೇಕು. ಯಾವುದೇ ಕಾರಣಕ್ಕೂ ಇದಕ್ಕೆ ಒಂದು ಡ್ರಾಪ್ ಕೂಡ ನೀರು ಬೀಳಬಾರ್ದಂತೆ. ಆದ್ದರಿಂದ ನಾನು ಕೂಡ ಅದೇ ರೀತಿ ಟ್ರೈ ಮಾಡಿದ್ದೀನಿ. ನಾವು ಉಪ್ಪಿನಕಾಯಿ ಹಾಕಬೇಕಾದ್ರು ಇದೇ ರೀತಿ ಎಲ್ಲ ಡ್ರೈಯಾಗೇ ಇರೋಕ್ಕೆ ಟ್ರೈ ಮಾಡ್ತೀವಿ. ಆದರೆ ನಾನು ಇದಕ್ಕೆ ಸ್ಪೆಷಲಾಗಿ ಎಣ್ಣೆ ಏನೂ ಯೂಸ್ ಮಾಡಲ್ಲ. ಹಾಗೆ ನಾವು ಸಾಸಿವೆ ಮತ್ತು ಈ ಮೆಂತ್ಯನ ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಹಾಕ್ತಿದ್ದೆ. ಈ ರೀತಿ ಎಲ್ಲ ಹಸಿ ಹಸಿ ಹಾಕ್ತಾ ಇರಲಿಲ್ಲ. ಆದರೆ ಈ ಸರ್ತಿ ಈ ರೀತಿ ಕೂಡ ಟ್ರೈ ಮಾಡ್ತಿದ್ದೀನಿ. ಹೇಗಿರುತ್ತೆ ಅಂತ ನಿಮಗೆ ಮುಂದೆ ವೀಡಿಯೋಗಳಲ್ಲಿ ತೋರಿಸ್ತೀನಿ. ನೋಡಿ, ಈ ರೀತಿ ಮಾವಿನಕಾಯಿನೆಲ್ಲ ಕಟ್ ಮಾಡ್ಕೊಳ್ತೀನಿ. ಮಾವಿನಕಾಯಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಪೀಸಸ್ ಮಾಡ್ಕೋಬೇಕು. ನಾವು ಮಾಮೂಲಿ ಉಪ್ಪಿನಕಾಯಿ ಹಾಕ್ಬೇಕಾದ್ರೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಿದ್ವಿ. ಆದರೆ ಈ ರೀತಿ ಉಪ್ಪಿನಕಾಯಿಗೆ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೋಬೇಕು. ಅವರು ಕಟಿಂಗ್ ಮಿಷಿನೇ ಇರುತ್ತೆ ಅವರು ಉಪ್ಪಿನಕಾಯಿ ಕಟ್ ಮಾಡೋದಕ್ಕೆ, ಅದರಲ್ಲಿ ಕಟ್ ಮಾಡಿಸ್ಕೊಳ್ತಾರೆ. ಆದ್ದರಿಂದ ಅವರು ಓಟೆ ಎಲ್ಲ ಹಂಗೆ ಡೈರೆಕ್ಟಾಗಿ ಹಾಕ್ಬಿಡ್ತಾರೆ ಅನಿಸುತ್ತೆ. ನೋಡಿ, ಇಷ್ಟು ಕಟ್ ಮಾಡಿಕೊಂಡ್ರೆ ಇಷ್ಟು ಮಾವಿನಕಾಯಿ ಆಯಿತು. ಅಲ್ಲಿಗೂ ಒಂದೊಂದು ಕಲರೇ ಬಂದಿತ್ತು. ನಾನೀಗ ಇದಕ್ಕೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ. ಇದಕ್ಕೆ ಒಂದು 2ರಿಂದ 3 ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ನಾವು ಆಗಲೇ ಆಡಲಿಕ್ಕೂ ಕೂಡ ಉಪ್ಪು ಹಾಕ್ಕೊಂಡಿದ್ದೀವಲ್ಲ, ಆದ್ದರಿಂದ ಈಗ ಇದಕ್ಕೂ ಕೂಡ ಕಾಯಿಗೂ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಉಪ್ಪು ಬೇಕಾದ್ರೆ ನೆಕ್ಸ್ಟ್ ಡೇ ಕೂಡ ಹಾಕ್ಬೋದು. ಆದ್ದರಿಂದ ಉಪ್ಪು ನೋಡಿಕೊಂಡೇ ಹಾಕ್ಕೊಳ್ಳಿ, ಹೆವಿ ಹಾಕ್ಕೊಂಡ್ರು ಚೆನ್ನಾಗಿರಲ್ಲ ಉಪ್ಪಿನಕಾಯಿ. ನಾನಿಲ್ಲಿ ಒಂದು 3 ಸ್ಪೂನಷ್ಟು ಉಪ್ಪು. ಹಾಗೆ ಈ ಆಂಧ್ರ ಸ್ಟೈಲ್ ಸ್ಪೆಷಲಲ್ಲಿ ಏನಪ್ಪ ಅಂದರೆ ಎಣ್ಣೆ. ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಫಸ್ಟ್ಗೆ. ಈ ಮಾವಿನಕಾಯಿ ಪ್ರತಿಯೊಂದು ಮಾವಿನಕಾಯಿಗೂ ಎಣ್ಣೆ ಮತ್ತು ಉಪ್ಪು ಎರಡು ಚೆನ್ನಾಗಿ ಆಗಬೇಕು. ಆದ್ದರಿಂದ ಚೆನ್ನಾಗಿ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ 1 ಕಪ್ಪಷ್ಟು ಬೆಳ್ಳುಳ್ಳಿ ಹಾಕಬೇಕು. ನಾನಿಲ್ಲಿ ಒಂದು 4-5 ಬೆಳ್ಳುಳ್ಳಿನ ಸುಲಿದ್ಬಿಟ್ಟು ಹಾಕಿದ್ದೀನಿ. ಇನ್ನೂ ಬೆಳ್ಳುಳ್ಳಿ ಇದ್ದರೆ ಇನ್ನೂ ಹಾಕ್ಕೋಬಹುದು ಇದಕ್ಕೆ. ಹಾಗೆ ನೋಡಿ, ಇಲ್ಲಿ 1 ಕಪ್ಪಷ್ಟು ಖಾರ.
ಅದೇ ಕಪ್ಪಷ್ಟು ನಾವು ಮೆಂತ್ಯ ಮತ್ತು ಸಾಸಿವೆನ ರುಬ್ಕೊಂಡ್ವಲ್ಲ ಅಷ್ಟೇ ಹಾಕಬೇಕು, ಅದು ಇದು ಸಮೂಹ ಪ್ರಮಾಣದಲ್ಲಿರಬೇಕು. ಆದ್ದರಿಂದ ನಾನು ಮೆಂತ್ಯ ಪೌಡ್ರು ಮತ್ತು ಸಾಸಿವೆ ಇವೆರಡನ್ನ ರುಬ್ಬಿರೋದನ್ನು ಕೂಡ ಅದೇ ಸೌಟಲ್ಲಿ ಒಂದು ಸೌಟ್ ಬರೋ ಥರ ಹಾಕ್ಕೊಂಡಿದ್ದೀನಿ. ಖಾರ ಒಂದು ಸೌಟು ಮತ್ತು ಆ ಮೆಂತ್ಯ ಮತ್ತು ಸಾಸಿವೆ ಪೌಡ್ರು ಕೂಡ ಒಂದು ಸೌಟಷ್ಟು ತೊಗೊಂಡಿದ್ದೀನಿ. ಇನ್ನೇನು ಎಕ್ಸ್ಟ್ರಾ ಹಾಕಿಲ್ಲ ನಾವು. ಖಾರ ಅಥವಾ ಏನೋ ಕಮ್ಮಿ ಆದರೆ ಬೇಕಾದರೆ ಹಾಕ್ಕೋಬಹುದಂತೆ. ಹಾಗೆ ಇನ್ನೊಂದು ದೊಡ್ಡ ಕಪ್ಪಲ್ಲಿ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಾನು ಈ ಉಪ್ಪಿನಕಾಯಿಗೆಲ್ಲ ಅರ್ಧ ಲೀಟ್ರಷ್ಟು ಎಣ್ಣೆನ ಯೂಸ್ ಮಾಡಿದ್ದೀನಿ. ಇದಕ್ಕೆ ಎಣ್ಣೆ ಬಂದುಬಿಟ್ಟು ಕಡಲೆಕಾಯಿದು ಎಣ್ಣೆ ಬರುತ್ತಲ್ಲ, ಅದನ್ನು ಯೂಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತಂತೆ. ನಾನು ಮನೆಯಲ್ಲಿರುವಂಥ ಎಣ್ಣೆನೇ ಯೂಸ್ ಮಾಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಜಾಡಿ ಅಥವಾ ಗ್ಲಾಸು ಜಾಡಿ ಇದ್ದರೆ ಹಾಕ್ಕೋಬೋದು. ನನ್ನ ಹತ್ರ ಅಷ್ಟು ದೊಡ್ಡದು ಯಾವುದೂ ಇರಲಿಲ್ಲ, ಆದ್ದರಿಂದ ನಾನಿಲ್ಲಿ ಪ್ಲಾಸ್ಟಿಕ್ ಡಬ್ಬಕ್ಕೆ ಹಾಕ್ಕೊಳ್ತೀನಿ. ಇದನ್ನು ಪ್ರತಿದಿನವೂ ಒಂದು ಸರ್ತಿ ಮಿಕ್ಸ್ ಮಾಡಿ ಇಡಬೇಕು. ಮಿಕ್ಸ್ ಮಾಡಬೇಕಾದ್ರೆ 3 ದಿನ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಪರವಾಗಿಲ್ಲ ಯೂಸ್ ಮಾಡ್ಕೋಬೋದಂತೆ. ನಾನು ಕೂಡ ಟ್ರೈ ಮಾಡ್ತೀನಿ. ಈ ರೀತಿ ಫಸ್ಟ್ ಡೇ ಎಲ್ಲ ಒಂದು ಡಬ್ಬಕ್ಕೆ ಹಾಕ್ಕೊಂಡು ಅದ್ರ ಮೇಲೇನೂ ಕೂಡ ಎಣ್ಣೆ ತೇಲಷ್ಟು ಎಣ್ಣೆ ಹಾಕ್ಕೊಂಡು ಇಟ್ಕೋಬೇಕು. ಈ ಉಪ್ಪಿನಕಾಯಲ್ಲಿ ಸ್ಪೆಷಲ್ ಏನಪ್ಪ ಅಂದರೆ ಈ ಎಣ್ಣೆನೇ. ನಾವು ಇಷ್ಟು ಎಣ್ಣೆ ಯೂಸ್ ಮಾಡಿಕೊಂಡು ಉಪ್ಪಿನಕಾಯಿ ಯಾವತ್ತೂ ಮಾಡೇ ಇರಲಿಲ್ಲ. ನಾನು ಈ ರೀತಿ ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ. ಹೇಗಿರುತ್ತೆ ಅಂತ ಕೂಡ ಮುಂದಿನ ವೀಡಿಯೋಗಳಲ್ಲಿ ಹೇಳ್ತೀನಿ. ನಾನು ಆಲ್ರೆಡಿ ಯೂಸ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗೇ ಬಂದಿದೆ, ಆದರೆ ನಿಮ್ಗೆ ತೋರಿಸಿಲ್ಲ ಅಷ್ಟೇ. ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ತೀನಿ ನೋಡಿ. ಈಗ ಇನ್ನೊಂದು ಅರ್ಧ ಕಪ್ಪಷ್ಟು ಎಣ್ಣೆ ಹಾಕ್ಕೊಂಡು ಈ ಕಾಯಿಗಳೆಲ್ಲ ಮುಳುಗಬೇಕು ಅಷ್ಟು ಎಣ್ಣೆ ಹಾಕಬೇಕಂತೆ. ನಾನೆಲ್ಲ ಒಂದು ಅರ್ಧ ಕೆ ಜಿಯಷ್ಟು ಎಣ್ಣೆನ ಇದಕ್ಕೆ ಯೂಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಶೀಟ್ ಹಾಕ್ಬಿಟ್ಟು ಇದನ್ನು ಟೈಟಾಗಿ ಎಲ್ಲೂ ಗಾಳಿ ಹೋಗ್ದಂಗೆ ಕ್ಯಾಪ್ ಮುಚ್ಚಿಡ್ತೀನಿ. ಇದು ಕೂಡ ಪದೇ ಪದೇ ಓಪನ್ ಮಾಡದೇ ಇರೋವಂಥ ಜಾಗದಲ್ಲಿ ಇಟ್ಟರೆ ಒಳ್ಳೆಯದು. ನೋಡಿ, ಇಷ್ಟು ಉಪ್ಪಿನಕಾಯಿ ಆಯಿತು. ಇದನ್ನು 3 ದಿನ ಕೂಡ ಚೆನ್ನಾಗಿ ಒಂದು ಸರ್ತಿ ಬೆಳಗ್ಗೆ ಎದ್ದು ಮಿಕ್ಸ್ ಮಾಡಬೇಕು. ಹಾಗೆ ಬನ್ನಿ, ನೆಕ್ಸ್ಟ್ ಡೇ ಬಂದು ಆಲೂಗಡ್ಡೆ ಪಲ್ಯ ಚಟ್ನಿ ಕೂಡ ಮಾಡ್ತಿದ್ದೀನಿ ಬ್ರೇಕ್ಫಾಸ್ಟ್ಗೋಸ್ಕರ. ನಾನು ಆಲೂಗಡ್ಡೆ ಪಲ್ಯಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ ಇವೆರಡು ಸಿಡಿದಾದ್ಮೇಲೆ 1 ಸ್ಪೂನ್ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಇದು ಕೂಡ ಕಲರ್ ಚೇಂಜ್ ಆದಮೇಲೆ ಖಾರಕ್ಕೋಸ್ಕರ ಹಸಿಮೆಣ್ಸಿನ್ಕಾಯಿ ಹಾಗೆ 1-2 ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಇದು ಮೀಡಿಯಮ್ ಸೈಜ್ ಈರುಳ್ಳಿ, ಆದ್ದರಿಂದ 2 ಹಾಕ್ಕೊಂಡಿದ್ದೀನಿ. ದೊಡ್ಡದಾದರೆ 1 ಹಾಕ್ಕೊಂಡ್ರೆ ಸಾಕು. ಇದು ಕೂಡ ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಕಲರ್ ಚೇಂಜ್ ಆಗಿದೆ, ಸಾಕು. ತುಂಬ ಏನು ಫ್ರೈ ಆಗೋದು ಬೇಡ. ಈಗ ಇದಕ್ಕೆ ಒಂದು 2ರಿಂದ 3 ಆಲೂಗಡ್ಡೆನ ಬೇಯಿಸ್ಬಿಟ್ಟು ಈ ಥರ ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಅದಿತಿನೂ ಕೂಡ ಹೆಲ್ಪ್ ಮಾಡ್ತಿದ್ದಾಳೆ. ಅವಳಿಗೆ ಈ ರೀತಿ ಆಲೂಗಡ್ಡೆ ಪೀಲ್ ಮಾಡೋದಂದರೆ ತುಂಬ ಇಷ್ಟ. ಈ ರೀತಿ ಆಲೂಗಡ್ಡೆಯನ್ನು ಬೇಯಿಸಿದ್ರೆ ಬಂದೇ ಬಿಡ್ತಾಳೆ. ಅದನ್ನು ಪೀಲ್ ಮಾಡ್ತೀನಿ, ಸ್ಮ್ಯಾಶ್ ಮಾಡ್ತೀನಿ ಅಂತ ಒಂದು ಆಲೂಗಡ್ಡೆ ಯಾವುದು ಸರಿಯಾಗಿ ಬೆಂದಿಲ್ಲ, ಅದನ್ನು ಟ್ರೈ ಮಾಡ್ತಿದ್ದಾಳೆ, ಆಗ್ತಿಲ್ಲ. ಆದರೂ ಕೂಡ ಸಾಹಸಗಳು ಮಾಡ್ತಿದ್ದಾಳೆ. ನೋಡಿ, ಈಗ ಆಲೂಗಡ್ಡೆ ಎಲ್ಲ ಹಾಕ್ಕೊಂಡಿದ್ದಾಯ್ತಲ್ಲ, ಇದನ್ನು ಈಗ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಒಗ್ಗರಣೆ ಎಲ್ಲ ಈ ಪಲ್ಯಕ್ಕೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆದ್ದರಿಂದ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಒಂದು ಚಿಟಿಕೆ ಅರಶಿನ, ಅಂದರೆ ಒಂದು ಕಾಲು ಸ್ಪೂನಷ್ಟು ಅರಶಿನ ಹಾಕ್ಕೋಬೇಕು. ಯಾಕೆಂದರೆ ಆಲೂಗಡ್ಡೆ ಪಲ್ಯ ಅಂದ್ರೇ ಯೆಲ್ಲೋ ಕಲರ್ ಇರಬೇಕಲ್ವ, ಆದ್ದರಿಂದ ಒಂದು ಕಾಲು ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಒಂದು ನಿಮಿಷ ಫ್ರೈ ಮಾಡ್ಕೋಬೇಕು. ಈ ಅರಶಿನ ಸ್ಮೆಲ್ಲೆಲ್ಲ ಚೆನ್ನಾಗಿ ಹೋಗಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಇನ್ನೊಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಈ ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ನಾವಿವತ್ತು ಪಲ್ಯ ಮತ್ತು ಚಟ್ನಿನ ಕೆಳಗಡೆ ಮಾಡಿಕೊಂಡು ಮೇಲ್ಗಡೆ ತೊಗೊಂಡು ಹೋಗ್ತಾ ಇದ್ದೀವಿ. ಇವತ್ತು ಬ್ರೇಕ್ಫಾಸ್ಟ್ ಎಲ್ಲ ಮೇಲ್ಗಡೆ. ಕಾರಣ ಏನಪ್ಪ ಅಂದರೆ ಮೇಲ್ಗಡೆ ಸ್ವಿಮ್ಮಿಂಗ್ ಪೂಲ್ ಇಟ್ಟಿದ್ದಾರೆ. ಆದ್ದರಿಂದ ಮಕ್ಕಳೆಲ್ಲ ಮೇಲ್ಗಡೆನೇ ಬ್ರೇಕ್ಫಾಸ್ಟ್ ಮಾಡಬೇಕು, ಮೇಲ್ಗಡೆನೇ ಆಟ ಆಡಬೇಕು ಅಂತ ಡಿಸೈಡ್ ಆಗಿದ್ದಾರೆ. ಆದ್ದರಿಂದ ಮಕ್ಕಳಿಗೋಸ್ಕರ ಇವತ್ತೆಲ್ಲ ಮೇಲ್ಗಡೆ ಮಾಡ್ತಾಯಿದ್ದೀವಿ. ನೋಡಿ, ಇನ್ನೂ ಈಗ 8:30, ಆದರೆ ಎಷ್ಟು ಬಿಸಿಲಿದೆ ಅಂತ. ನಾನಿಲ್ಲಿ ಒಲೆ ಅಂಟಿಸ್ಕೊಂಡು ಮಕ್ಕಳಿಗೆಲ್ಲ ಬಿಸಿ ಬಿಸಿ ದೋಸೆ ಮಾಡಿಕೊಡ್ತಾಯಿದ್ದೀನಿ. ಫುಲ್ ಮಕ್ಕಳೆಲ್ಲ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಸ್ವಿಮ್ಮಿಂಗ್ ಪೂಲ್ಗೋಸ್ಕರ ಕಾಯ್ತಾ ಇದ್ದಾರೆ. ಇಲ್ಲಿ ಹಸ್ಬೆಂಡು ಎಲ್ಲ ರೆಡಿ ಮಾಡ್ತಾಯಿದ್ರು, ನೀರೆಲ್ಲ ಬಿಟ್ಟು ಸ್ವಿಮ್ಮಿಂಗ್ ಪೂಲೆಲ್ಲ ರೆಡಿ ಮಾಡಿದ್ದಾರೆ. ನನ್ನ ತಮ್ಮ ಇದು ಹೋದ ವರ್ಷ ತೊಗೊಬಂದಿದ್ದು, ಹೋದ ವರ್ಷ ಒಂದು ಸಮ್ಮರಲ್ಲಿ ಯೂಸ್ ಮಾಡಿಕೊಂಡು ಎತ್ತಿಟ್ಟಿದ್ವಿ. ಈಗ ಈ ಸಮ್ಮರಲ್ಲಿ ಯೂಸ್ ಮಾಡ್ತಾಯಿದ್ವಿ. ಮಕ್ಕಳ ರಜಾನ ಈ ರೀತಿ ಎಂಜಾಯ್ ಮಾಡ್ತಿದ್ದಾರೆ. ಇಲ್ಲಿ ಮಕ್ಕಳು ಸ್ವಿಮ್ಮಿಂಗ್ ಪೂಲ್ಗೆ ಇಳೀತಾ ಇದ್ದಾರೆ. ಅವರು ಇಳಿದು ಒಂದು 10 ನಿಮಿಷಕ್ಕೇ ತಮ್ಮ ಮಕ್ಕಳನ್ನ ಕರ್ಕೊಂಡು ಬಂದ. ಅವರೂ ಕೂಡ ಫುಲ್ ಎಂಜಾಯ್ ಮಾಡಿದ್ರು ಅಂತ ಹೇಳ್ಬೋದು. ಮಕ್ಕಳಿಗೆ ಈ ಸಮ್ಮರಲ್ಲಿ ಈ ರೀತಿ ಸ್ವಿಮ್ಮಿಂಗ್ ಪೂಲೆಲ್ಲ ತಂದು ಕೊಟ್ಟರೆ ಫುಲ್ ಎಂಜಾಯ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನೀರು ವೇಸ್ಟ್ ಆಗುತ್ತೆ ಅಂತ ಏನು ಯೋಚನೆ ಮಾಡೋದೇನು ಬೇಕಾಗಿಲ್ಲ. ಯಾಕೆಂದರೆ ಮಕ್ಕಳು ಒಂದು ವಾರ ಚೆನ್ನಾಗಿ ಆಟ ಆಡಿದ್ದಾದಮೇಲೆ ಈ ನೀರನ್ನು ಪ್ರತಿದಿನ ಸ್ವಲ್ಪ ಸ್ವಲ್ಪ ಗಿಡಗಳಿಗೆ ಹಾಕ್ಕೊಂಡು ಇದನ್ನು ಯೂಸ್ ಮಾಡ್ಕೋಬೋದು. ನೀರೇನು ವೇಸ್ಟ್ ಆಗಲ್ಲ. ಹಾಗೆ ನೋಡಿ, ಇಲ್ಲಿ ಮಕ್ಕಳು ತಮ್ಮ ಕರ್ಕೊಂಡು ಬಂದಾಯಿತು. ಚೀಕುನು ನೇಸರನ್ನು ಕೂಡ ಫುಲ್ ಎಂಜಾಯ್ ಮಾಡ್ತಾರೆ. ಅದ್ರಾಗೂ ಚೀಕು ಅಂತೂ ಯಾರೂ ಮುಟ್ಟಂಗೆ ಇಲ್ವಂತ, ಅವಳೇ ಆಟ ಆಡಬೇಕು ಅಂತ. ನಾವೆಲ್ಲಿ ನೀರು ಕುಡಿತಾಳಪ್ಪ ಅಂತ ಯೋಚನೆ ಮಾಡ್ತಿದ್ದೀವಿ, ಆದರೆ ಇಲ್ಲ, ಅವಳು ಫುಲ್ ಆಟ ಆಡ್ತಿದ್ದಾಳೆ. ಹಾಗೆ ನಾವು ಕೂಡ ಮಕ್ಕಳ ಜೊತೆ 1 ಅವರು ನೀರಲ್ಲಿ ಆಟ ಆಡಿದ್ದಾಯಿತು. ಹಾಗೆ ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ.